Hello friends, welcome to Bharati's Hobby. ಸ್ನೇಹಿತರೆ, ಪಂಪ್ಕಿನನ್ನು ನಿಮ್ಮ ಅಡುಗೆಯಲ್ಲಿ ಬಳಸ್ತೀರಾ? ನ್ಯೂಟ್ರಿಷನ್ನಿಂದ ಸಮೃದ್ಧವಾಗಿರುವ ಈ ಪಂಪ್ಕಿನನ್ನು ಬಳಸೋರು ತುಂಬ ತುಂಬ ಕಡಿಮೆ. ನೋಡಿ ಫ್ರೆಂಡ್ಸ್, ಈ ಪಂಪ್ಕಿನಿಂದ ನಾನು ಸಿಹಿ ಕಡುಬನ್ನು ತಯಾರಿಸಿದ್ದೆ. ಇದು ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನೀವು ಯಾರಾದರೂ ನೆಂಟರಿಷ್ಟರು ಬಂದಾವಾಗ ತಯಾರಿಸಿದರೆ ತುಂಬ ಸ್ಪೆಷಲ್ ತಿಂಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕಾಯಿ ಹಾಲನ್ನು ಸೇರಿಸಿ ತಿನ್ನಬೇಕು, ತುಂಬ ಟೇಸ್ಟಿಯಾಗುತ್ತೆ. ನೋಡಿ, ಸುಮಾರು 1 ಅಥವಾ 1.5 kg pumpkin ಇದ್ದರೆ ನೀವು 10ರಿಂದ 12 ಕಡುಬನ್ನು ತಯಾರಿಸ್ಬೋದು. ಇದನ್ನು ಕನ್ನಡದಲ್ಲಿ ಚೀನಿ ಗುಂಬಳ ಅಂತಲೂ ಕರೀತಾರೆ. ನೋಡಿ ಫ್ರೆಂಡ್ಸ್, ಇದನ್ನು ಕಟ್ ಮಾಡಿ ಬೀಜ ತೆಗೆದು ಈ ರೀತಿಯಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರಬೇಕು. ನೋಡಿ ಫ್ರೆಂಡ್ಸ್, ಸುಮಾರು ನೋಡಿ ಅರ್ಧ kgಯಷ್ಟು ಅಕ್ಕಿಯನ್ನು ನಾನು ವಾಶ್ ಮಾಡಿ ಒಣಗಿಸಿಟ್ಕೊಂಡಿದ್ದೇನೆ. ಅದನ್ನೀಗ ಮಿಕ್ಸಿಗೆ ಹಾಕಿ ಅಕ್ಕಿ ರವವನ್ನು ಮಾಡಿಕೊಂಡಿದ್ದೇನೆ. ನೋಡಿ, ಪಂಪ್ಕಿನ್ನ ಸಿಹಿ ಕಡುಬನ್ನು ತಯಾರಿಸಲಿಕ್ಕೆ ನಾನು ಇವಿಷ್ಟು ಸಾಮಾನುಗಳನ್ನು ಜೋಡಿಸಿಟ್ಕೊಂಡಿದ್ದೇನೆ. 1 ಸ್ಪೂನು ಕಾಳು ಮೆಣಸಿನ ಪೌಡರು, 1 ಸ್ಪೂನು ಉಪ್ಪು, ಹಾಗೆ ಅರ್ಧ ಸ್ಪೂನು ಏಲಕ್ಕಿ ಪೌಡರು, ಆನಂತರ ಅರ್ಧ kg ಅಕ್ಕಿ ರವೆ, 1 ತೆಂಗಿನಕಾಯಿ ತುರಿ, ಹಾಗೆ ನೋಡಿ ಸಣ್ಣಗೆ ಹೆಚ್ಚಿರುವ ಪಂಪ್ಕಿನ್ನು ಮತ್ತು ಬೆಲ್ಲ ಸುಮಾರು 1/4 kgಯಷ್ಟು ತೆಗೆದುಕೊಂಡಿದ್ದೇನೆ. ಈಗ ಬೆಲ್ಲ, ಪಂಪ್ಕಿನ್ನ ಪೀಸು ಮತ್ತು ಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಅದನ್ನು ರುಬ್ಕೊಳ್ಬೇಕು. ಸೊ ಒಮ್ಮೆಗೆ ಇವೆಲ್ಲವನ್ನು ಹಾಕಲಿಕ್ಕೆ ಮಿಕ್ಸಿ ಜಾರಿನಲ್ಲಿ ಹಿಡಿಸೋಲ್ಲ. ಸೊ ಇವುಗಳನ್ನು ನಾನು 4 ಪಾರ್ಟ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಎಲ್ಲ ಪ್ಲೇಟ್ನಿಂದಲೂ ಒಂದೊಂದು ಪಾರ್ಟನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ಕಾಯಿ, ಬೆಲ್ಲ ಹಾಗೂ ಪಂಪ್ಕಿನ್ನು ಸರಿಯಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಉಪ್ಪಿನಲ್ಲೂ ಕೂಡ ಸ್ವಲ್ಪ ಭಾಗವನ್ನು ಈಗ ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ರುಬ್ಬಿ ತಂದಿದ್ದೇನೆ. ಅದನ್ನೀಗ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೇನೆ. ಈಗ ಮತ್ತೆ ಮಿಕ್ಸಿ ಜಾರಿಗೆ pumpkin ಪೀಸ್ಗಳು, ಕಾಯಿ, ಬೆಲ್ಲ ಇವುಗಳನ್ನು ಸೇರಿಸ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ನೀರು ಹಾಕುವ ಅಗತ್ಯ ಇಲ್ಲ, ಯಾಕೆಂದರೆ ನಾವು ರುಬ್ಬಲಿಕ್ಕೆ ಬೆಲ್ಲ ಹಾಕಿರೋದ್ರಿಂದ ಬೆಲ್ಲ ಕರಗಿ ನೀರಾಗುತ್ತೆ. ಯಾರಾದರೂ ಹಿರಿಯವರು ಮನೆಗೆ ಬಂದಾವಾಗ ನೋಡಿ ಈ ರೀತಿ ಸಿಹಿ ಕಡುಬು ಮಾಡಿದರೆ ಅವರು ತಮ್ಮ ಬಾಲ್ಯದ ಜೀವನ ನೆನಪಿಸ್ಕೊಂಡು ತುಂಬ ಖುಷಿಯಿಂದ ತಿಂತಾರೆ. ನೋಡಿ, ಈಗ ಈ ಮಿಶ್ರಣ ರೆಡಿ ಆಯಿತು. ಈಗ ಎಲೆಯನ್ನು ಈಗ ಜೋಡಿಸ್ಕೊಳ್ತಾ ಇದ್ದೇನೆ. ನೋಡಿ, ಸುಮಾರು 20ರಿಂದ 30ರಷ್ಟು ಎಲೆಗಳನ್ನು ವಾಶ್ ಮಾಡಿ ತಂದಿಟ್ಕೊಂಡಿದ್ದೇನೆ. ಆದ್ದರಿಂದ ಈಗ ಕಡುಬು ಕೊಟ್ಟಲಿಕ್ಕೆ ನೋಡು 2 ಎಲೆಗಳನ್ನು ಪ್ಲಸ್ ಆಕಾರದಲ್ಲಿ ಜೋಡಿಸ್ಕೊಳ್ಬೇಕು. ಸ್ನೇಹಿತರೆ, ಈಗ ಮಳೆಗಾಲ ಮುಗಿದಿದ್ದರಿಂದ ಎಲ್ಲ ಅರಿಶಿಣದ ಎಲೆಗಳು ಈಗ ಒಣಗ್ತಾ ಇದೆ. ನೀವು ಅರಿಶಿಣದ ಎಲೆ ಇಲ್ಲ ಅಂದರೆ ಬಾಳೆ ಎಲೆಗಳನ್ನು ಕೂಡ ಈ ರೀತಿ ಇಟ್ಕೊಳ್ಬಹುದು.
ನೋಡಿ, ನಾನೀಗ pumpkin ಕಾಯಿ ಮತ್ತು ಬೆಲ್ಲದ ಮಿಶ್ರಣಕ್ಕೆ ಏಲಕ್ಕಿ ಪೌಡರ್ ಮತ್ತು ಕಾಳುಮೆಣಸಿನ ಪೌಡ್ರನ್ನು ಸೇರಿಸಿದ್ದೇನೆ. ಈಗ ಮತ್ತೊಮ್ಮೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ಈ ಮಿಶ್ರಣದ ಸ್ವಲ್ಪ ಭಾಗವನ್ನು ಒಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ಈಗ ನಾವು ಅಕ್ಕಿ ರವೆಯನ್ನು ಇದಕ್ಕೆ ಸೇರಿಸಬೇಕಾಗಿದೆ. ಎಲ್ಲ ಮಿಶ್ರಣಕ್ಕೂ ನಾವು ಒಮ್ಮೆಗೆ ಅಕ್ಕಿ ರವೆಯನ್ನು ಸೇರಿಸಿಬಿಟ್ರೆ ಬೆಲ್ಲ ಹಾಕಿರೋದ್ರಿಂದ ಇದು ಸ್ವಲ್ಪ ತೆಳ್ಳಗಾಗಿ ಬಿಡ್ಬೋದು. ಆದ್ದರಿಂದ ಸ್ವಲ್ಪ ಸ್ವಲ್ಪವೇ ತೆಗೆದುಕೊಂಡು ಅದಕ್ಕೆ ಅಕ್ಕಿ ರವೆಯನ್ನು ಸೇರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಮುದ್ದೆ ಆಗುವಷ್ಟು ಅಕ್ಕಿ ರವೆಯನ್ನು ಸೇರಿಸಿ. ಈಗ ಅರಿಶಿಣದ ಎಲೆಗಳನ್ನು ಜೋಡಿಸಿಕೊಂಡಿದ್ದೇನಲ್ಲ, ಅದರ ಮಧ್ಯದಲ್ಲಿ ಇದರ ಸ್ವಲ್ಪ ಭಾಗವನ್ನು ಇಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಡ್ಲಿ ಬೇಯಿಸುವ ಪಾತ್ರೆಯನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಕೆಳಗಡೆ ನೀರು ಹಾಕಿ ಪ್ಲೇಟಿನ ಮೇಲೆ ಬಾಳೆಯಿಂದ ಆ ಹೋಲ್ಗಳನ್ನು ಮುಚ್ಚಬೇಕು. ಅನಂತರ ನಿಧಾನವಾಗಿ ಕಡುಬುಗಳನ್ನು ಫೋಲ್ಡ್ ಮಾಡಿ ಇಡ್ಲಿ ಪಾತ್ರೆ ಒಳಗೆ ಇಡಬೇಕು. ನೋಡಿ ಫ್ರೆಂಡ್ಸ್, ಅರಿಶಿಣದ ಎಲೆ ಸಾಕಷ್ಟು ಇಲ್ಲದಿರೋದ್ರಿಂದ ಬಾಳೆ ಎಲೆಯನ್ನು ಬೆಂಕಿಯಲ್ಲಿ ಸ್ವಲ್ಪ ಬಾಡಿಸಿ ಈ ರೀತಿ ಕಡುಬು ಕಟ್ಟಲಿಕ್ಕೆ ರೆಡಿ ಇಟ್ಕೊಂಡಿದ್ದೇನೆ. ಪರಿಮಳಕ್ಕೆ ಬೇಕಾದರೆ ಮಧ್ಯದಲ್ಲಿ ಅರಿಶಿಣದ ಎಲೆಯನ್ನು ಇಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಕಡುಬು ಮಾಡಿ ರಾತ್ರಿಯೇ ಬೇಯಿಸಿ ಇಟ್ಟರೆ ಬೆಳಗ್ಗೆ ಸರಿಯಾಗಿ ಬಿಸಿ ಆರಿರುತ್ತೆ. ಬೆಳಿಗ್ಗೆ ಹೆಚ್ಚಿನ ಕೆಲಸ ಇರುವುದಿಲ್ಲ. ಕಾಯಿ ಹಾಲು ಮಾಡಿಕೊಂಡು ಅದರೊಟ್ಟಿಗೆ ಸವಿದರೆ ತುಂಬ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಇಡ್ಲಿ ಪಾತ್ರೆ ಮುಚ್ಚಳವನ್ನು ಮುಚ್ಚಿ ಸುಮಾರು 20ರಿಂದ 25 ನಿಮಿಷಗಳವರೆಗೆ ಬೇಯಿಸಬೇಕು. ಈಗ ನೋಡಿ, ಬೆಳಿಗ್ಗೆ ಇಡ್ಲಿ ಪಾತ್ರೆಯನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಕಲರ್ಫುಲ್ ಸಿಹಿ ಕಡುಬು ರೆಡಿಯಾಗಿದೆ. ಸ್ನೇಹಿತರೆ, ಪಂಪ್ಕಿನ್ನ ರೆಸಿಪಿಗಳಲ್ಲಿ ಇದು ತುಂಬ ತುಂಬ ಖುಷಿಯಾಗುವಂಥದ್ದು. ನೀವು ಕೂಡ ಇದನ್ನು ಮಾಡಿ ನನಗೆ ಕಮೆಂಟ್ ಬರೆಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.